ಮಹಿಳೆಯರ ಸಬಲೀಕರಣದ ಜೊತೆಗೆ ಭಾಷಾ ಬಾಂಧವ್ಯ ಅಷ್ಟೇ ಅಲ್ಲ, ಸಾಹಿತ್ಯದ ಒಂದು ಬೆಳವಣಿಗೆ ಹೆಚ್ಚಿನ ಮಟ್ಟದಲ್ಲಿ ಆಗಲಿ ಅಂತಕ್ಕಂಥದ್ದು ಉತ್ಕರ್ಷಕ್ಕಾಗಿ ಸಾಹಿತ್ಯ, ಮಹಿಳೆಯರ ಸಾಹಿತ್ಯ ಅಂದ್ಕೂಡಲೇ ಬಹಳ ಸಲ ವಿಮರ್ಶಕರು ಕೆಲವು ಮಾತುಗಳನ್ನು ಆಡ್ತಿರ್ತಾರೆ. ಮಹಿಳಾ ಸಾಹಿತ್ಯ ಅಂತಂದರೆ ಅದೇನು ಅಡುಗೆ ಮನೆ ಸಾಹಿತ್ಯ ಅಂಥೇಳಿ ಹೇಳ್ತಿರ್ತಾರೆ. ಹಾಗೆ ಅಡುಗೆ ಮನೆ ಎಷ್ಟು ಮನುಷ್ಯನ ಜೀವನದಲ್ಲಿ ಎಷ್ಟು ಶ್ರೇಷ್ಠವಾಗಿದೆ ಅಂತಂದರೆ, ಅನ್ನ ಇದ್ದರೆ ಪ್ರಾಣ, ಪ್ರಾಣ ಇದ್ದರೆ ಪರಾಕ್ರಮ. ಮನುಷ್ಯನಿಗೆ ಒಂದು ಒಳ್ಳೆಯ ಜೀವನ ಕ್ರಮವನ್ನು ಕಲಿಸ್ಕೊಡೋದು ಯಾವುದಾದ್ರೂ ಸಾಹಿತ್ಯ ಮಾತ್ರ. ಅದಕ್ಕೆ ನಾವು ಇಂಥ ಸಾಹಿತ್ಯ ಸಮ್ಮೇಳನಗಳನ್ನ ನಡೆಸಿ ಇವತ್ತು ಮನುಷ್ಯ ಬಹಳಷ್ಟು ಮನುಷ್ಯನಂತೆ ಬದುಕುವುದು ಬಿಟ್ಟು ಬೇರೆ ಬೇರೆ ಏನೋ ನೋಡ್ತಾ ಇದ್ದೇವೆ ಸಮಾಜದಲ್ಲಿ. ಅವುಗಳೆಲ್ಲ ಆಗದಂತೆ ಮನುಷ್ಯ ಮನುಷ್ಯನಂತೆ ಬದುಕಬೇಕು ಅಂತಕ್ಕಂಥ ಉದ್ದೇಶದಿಂದ, ಮನಸ್ಸನ್ನು ಸಂಸ್ಕರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಬರೀ ನಮ್ಮ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗಿ ಇಂಥ ಸಮ್ಮೇಳನಗಳನ್ನ ನಡೆಸುವ ಅಗತ್ಯ ಇದೆ ಅಂತ ಹೇಳಿಕೊಂಡು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಗೊತ್ತಾಗಿದೆ ಇವತ್ತು ಅಲ್ಲೇ ಜನ ಹೇಳ್ತಾರೆ, ನಿಮ್ಮ ಕರ್ನಾಟಕದ ಜನ, ನಿಮ್ಮ ಹೆಣ್ಣು ಮಕ್ಕಳು ಬಹಳ ಧೈರ್ಯವಾಗಿ ಇಷ್ಟು ಮುಂದೆ ಬಂದು ಭಾಗವಹಿಸ್ತಾರೆ, ಇಷ್ಟೊಂದು ಜನ ಬರ್ತಾ ಇದ್ದಾರೆ, ಕರ್ನಾಟಕ ತುಂಬಾ ಉನ್ನತ ಮಟ್ಟದಲ್ಲಿದೆ ಸಾಹಿತ್ಯದಲ್ಲಿ, ಅದರಲ್ಲಿ ಹೃದಯವಂತಿಕೆಯಲ್ಲಿ ಅಂತ ಅವ್ರು ಹೇಳೋದು ಕೇಳಿದಾಗ ನನಗೆ ಬಹಳ ಖುಷಿ ಅನಿಸ್ತು. ಅಡ್ಡಿಲ್ಲ ಅಂತೂ ನಮ್ಮ ಕೊಡೋಕ್ಕಾಗಲ್ಲ, ತಪ್ಪಾಗತ್ತೆ ಅದು ದೊಡ್ಡವರಿಗೆ. ಅಲ್ಲಿ ಇವ್ರು ನೋಡಿ, ಲೀಲಾದೇವಿಯವರು, ಆಮೇಲೆ ಬಿ ಬಿ ಜಾಗೀರ್ ಕೌರ್ ಅಂತೇಳಿ ಪಂಜಾಬ್ದವರು, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳವರು, ಅವರಿಗೆ ನಾವು ಹಂಗೆ ಕೊಡೋಕ್ಕಾಗಲ್ಲ.
ಅವರಿಗೆಲ್ಲ ಪ್ರಶಸ್ತಿ
ಕೆಲವು ಸಲ ರಾಷ್ಟ್ರೀಯ ಪ್ರಶಸ್ತಿಗಳು ಇಟ್ಟಿದ್ದೇವೆ.
ಸಮ್ಮಾನದ ಹೆಸರುಗಳು. ಹೌದು.
ಆಮೇಲೆ ಸಾಹಿತಿಗಳಿಗೆ ಜಾಸ್ತಿ ಇದಾವೆ, ಸಾಹಿತಿಗಳಿಗೆ ರತ್ನ ಅಂತೇಳಿ. ನಾನು ಡಾಕ್ಟರ್ ಸರಸ್ವತಿ ಚಿಮ್ಮಲಗಿ, ಅಖಿಲ ಭಾರತ ಮಹಿಳಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೆ ಇದ್ದೇನೆ. ನಾನು ಸಾಹಿತಿ ಕೂಡ, ನಿವೃತ್ತ ಪ್ರಾಧ್ಯಾಪಕಿ. ನಮ್ಮ ಮಹಿಳಾ ಸಾಹಿತಿಗಳಿಗೆ ಅವರ ಒಂದು ಸಾಹಿತ್ಯದ ಉತ್ಕರ್ಷಣೆಗಾಗಿ ನಾವು ದೂರದ ಬನಾರಸ್ನಲ್ಲಿ ಹಿಂದೂ ಯೂನಿವರ್ಸಿಟಿಯಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ಅಂತಂದರೆ ಭಾಷಾ ಬಾಂಧವ್ಯ, ನಮ್ಮಲ್ಲಿ 100 ಭಾಷೆ 100 ವೇಷ ಎಲ್ಲ ಸಾಕು ಇದೆ, ಆದರೆ ನಾವೆಲ್ಲರೂ ಒಂದೇ ಅನ್ನೋದಕ್ಕೆ ಭಾಷಾ ಬಾಂಧವ್ಯ ಇರಬೇಕು ಒಂದು. ಮತ್ತು ಮಹಿಳೆಯರಿಗೆ ಹೆಚ್ಚಿನ ಒಂದು ಅವಕಾಶಗಳು ಸಿಗಬೇಕು, ಬೆಳೀಬೇಕು ನಮ್ಮ ಮಹಿಳೆಯರು. ಮಹಿಳಾ ಸಾಹಿತ್ಯ ಅಂತಂದರೆ ಅದು ಕಳಪೆ ಸಾಹಿತ್ಯ ಅಲ್ಲ, ನಿಜವಾಗ್ಲೂ ಮಹಿಳೆಯರು ಒಳ್ಳೆಯ ಸತ್ವಪೂರ್ಣ ಕೃತಿಗಳನ್ನು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಆಮೇಲೆ ಒಬ್ರಿಗೊಬ್ಬರು ಈ ದೇಶಭರ್ ಇರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಸಾಹಿತಿಗಳನ್ನು ಒಂದು ಕಡೆ ಕೂರಿಸಿ ವಿಚಾರಧಾರೆಯನ್ನು ಎಲ್ಲರೂ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಭಾಷೆಯನ್ನು ಸಂಸ್ಕೃತಿಯನ್ನು ಎಲ್ಲವೂ ಒಬ್ರಿಗೊಬ್ರು ಕಲಿಬೇಕು ಅನ್ನೋ ಸಲುವಾಗಿ ನಾವು ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. 27, 28 ಇದೇ ತಿಂಗಳು.
ಬರೀ ನಮ್ಮ ದೇಶದವರಷ್ಟೇ ಅಲ್ಲ, ನೇಪಾಳದಿಂದ, ಮಾರಿಷಸ್ನಿಂದಲೂ ಕೂಡ ಇದರಲ್ಲಿ ಡೆಲಿಗೇಟ್ಸ್ ಭಾಗವಹಿಸ್ತಾ ಇದ್ದಾರೆ. ಅದು ಭಾಳ ಸಂತೋಷ. ನಮ್ಮ ಎಲ್ಲ ಹೆಣ್ಣು ಮಕ್ಕಳು ಉತ್ಸಾಹದಿಂದ ಇದರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ. ಆಮೇಲೆ ಯೂತ್ರಿಗೂ ಕೂಡ, ಹೆಣ್ಮಕ್ಳು ಸ್ವಲ್ಪ ದೊಡ್ಡವರಾದ್ರೆ ಹೆಣ್ಮಕ್ಳು ಎಲ್ಲೂ ಅಲ್ಲಿ ಇಲ್ಲಿ ಕಳಿಸೋದಿಲ್ಲ. ಆದರೆ ನಾವು ಹಾಗಿಲ್ಲ, ಅವರು ಮುಂದೆ ಬರಬೇಕು ಅಂತಂದರೆ ಒಳ್ಳೆಯ ಒಂದು ಸಮಾಜ ಕಟ್ಟಬೇಕು, ಒಳ್ಳೆ ದೇಶದ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಇದೆ ಅನ್ನೋ ಸಲುವಾಗಿ ಈಗ ನಾವು ಯುವಕರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ದೇಶಭಕ್ತಿಯನ್ನು ಹುಟ್ಟಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೆ ದೇಶಭಕ್ತಿ ಗೀತೆಗಳ ಒಂದು ಸ್ಪರ್ಧೆಯನ್ನು ಇಟ್ಟಿದ್ದೇವೆ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुर।